ಕಾಂಗ್ರೆಸ್ನ ಕೆಲವು ಮುಖಂಡರು ಸಂಸದ ಬಿವೈ ರಾಘವೇಂದ್ರ ಮತ್ತು ಮಾಜಿ ಶಾಸಕ ಎಚ್ ಹಾಲಪ್ಪ ಹರತಾಳು ವಿರುದ್ಧ ಬೇಕಾಬಿಟ್ಟಿಯಾಗಿ ನಾಲಿಗೆ ಹರಿಬಿಟ್ಟಿರುವುದು ಖಂಡನೀಯವೆಂದು ಬಿಜೆಪಿ ಗ್ರಾಮಾಂತರ ಘಟಕದ ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ ಹೇಳಿದರು. ಶುಕ್ರವಾರ ಶಿವಮೊಗ್ಗ ಜಿಲ್ಲೆಯ ಸಾಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಅರುಣ್ ಕುಗ್ವೆ ಅವರನ್ನು ಗಡೀಪಾರು ಮಾಡಿರುವುದು ಹಾಗೂ ರೌಡಿಸಂ ಆರೋಪ ಮಾಡಿರುವುದು ಪಕ್ಷದ ಕಾರ್ಯಕರ್ತರಲ್ಲಿ ಆತ್ಮಸ್ಥೈರ್ಯ ಕುಗ್ಗಿಸುವ ರಾಜಕೀಯ ತಂತ್ರವಾಗಿದೆ. ಇದಕ್ಕೆ ನಮ್ಮ ನಾಯಕರು ನಾವು ನಿಮ್ಮೊಂದಿಗೆ ಇದ್ದೇವೆ ಎಂಬ ಸಂದೇಶ ಕೊಡುವ ಭಾಗವಾಗಿ ಅಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡಿದ್ದಾರೆ ಎಂದು ಸಮರ್ಥಿಸಿಕೊಂಡರು.
ಹಾಂ, ನಿಮಗೆ ಭಟ್ರು ನೋಡಿದ್ರು ತುಂಬ ಇದ್ದಾವೆ ಆ ಥರದವು. ಇಲ್ಲಿ ಕೇಸ್ ತಗೊಳ್ಳಿಲ್ಲ ಪೊಲೀಸರು, ಹೆದರಿಸ್ಬಿಟ್ಟು ಇದು ಮಾಡಿಬಿಟ್ಟು ಕೇಸ್ ತಗೊಳ್ಳೋಕ್ಕೆ 2-3 ದಿವಸ ಆಯಿತು, ವಾರದ ನಂತರ FIR ಆಯಿತು. ಇದರಿಂದ ಯಾರಿದ್ದಾರೆ ಅದನ್ನು ಹೇಳ್ಬೇಕಲ್ಲ ಅವರು. ಆಮೇಲೆ BC Lakshminarayana ಅಂತ ತಾಲೂಕು ಪಂಚಾಯತಿ ಅಧ್ಯಕ್ಷರು ಒಂದು ರೂಮ್ ಆಫೀಸಿಗೆ ರೂಮ್ ಕೊಟ್ಟಿಲ್ಲ ಅಂತ ಹೇಳಿ ಅವ್ರನ್ನ ಬೆನ್ನಟ್ಟು ಆಫೀಸ್ ಚೇಂಬರಲ್ಲಿ ಇದ್ದವ್ರನ್ನ ಒಬ್ಬ ಗೌರವಾನ್ವಿತ ತಾಲೂಕು ಪಂಚಾಯತಿ ಅಧ್ಯಕ್ಷರು ನೋಡಿದ್ರಲ್ಲ, ಅವತ್ತೇನಾಗಿತ್ತು? ಮತ್ತೆ ಅವರವರ ಪಕ್ಕದಲ್ಲೇ ಇದ್ದಾರೆ ಭಾಳ.
ಇದೇ ಸಂದರ್ಭದಲ್ಲಿ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಗಣೇಶ ಪ್ರಸಾದ್ ಮಾತನಾಡಿ, ತಾಲೂಕಿನಾದ್ಯಂತ ಡೆಂಗ್ಯೂ ಬಾಧೆ ಕಾಡುತ್ತಿದ್ದು, ಜನರು ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಶಾಸಕರಿಗೆ ಈ ಬಗ್ಗೆ ಯಾವುದೇ ಕಾಳಜಿ ಇಲ್ಲವೆಂದು ಹರಿಹಾಯ್ದರು.
ಅಲ್ಲಲ್ಲಿಯ ಸ್ಥಳೀಯ ಶಾಸಕರು, ವಿಶೇಷವಾಗಿ ಹೆಚ್ಚು ಕಡೆ ಕಾಂಗ್ರೆಸ್ ಶಾಸಕರೇ ಇದ್ದಾರೆ, ಅವರು ತಮ್ಮ ಒಂದು ಮೂಗುದಾರದ ಅಡಿಯಲ್ಲಿ ಈ ಒಂದು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸಾಗರದಲ್ಲೂ ಕೂಡ ಮಾನ್ಯ ಶಾಸಕರು ತಮ್ಮ ಒಂದು ನೇತೃತ್ವದಲ್ಲಿ ನಗರಸಭೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ನಗರಸಭೆಯಲ್ಲಿ ಇವತ್ತು ವಾತಾವರಣವನ್ನು ನೋಡಿದ್ರೆ ಇಡೀ ನಗರಸಭೆ ಒಂದು ರೀತಿಯಲ್ಲಿ ಮಧ್ಯವರ್ತಿಗಳ ಹಾವಳಿ. ಪ್ರತಿಯೊಂದು ಸಣ್ಣ ಸಣ್ಣ ಕೆಲಸಕ್ಕೂ ಕೂಡ ಇವತ್ತು ಹಣಕ್ಕೆ ಅಂಗಾಲಾಗ್ತಾ ಇರ್ತಕ್ಕಂಥದ್ದು, ಮಧ್ಯವರ್ತಿಗಳ ಮೂಲಕ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು, ಇದು ವ್ಯಾಪಕವಾಗಿ ಸಾಗರ ನಗರಸಭೆಯಲ್ಲಿ ನಡೀತಾ ಇದೆ.
ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಹಾಗೂ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕ್ರೆ ಮಾತನಾಡಿ, ಕಳೆದ ಒಂದು ವರ್ಷದಿಂದ ತಾಲೂಕಿನಲ್ಲಿ ಅಭಿವೃದ್ಧಿ ನಿಂತು ಹೋಗಿದೆ. ಸಿಮೆಂಟ್ ಟಾರ್ ರಸ್ತೆ, ಹೊಸ ಬಿಲ್ಡಿಂಗ್ಗಳಿಗೆ ಮಂಜೂರಾತಿ ದೊರಕಿಲ್ಲ. ಶಾಸಕರು ಬಗರ್ ಹುಕುಂ ಸಮಿತಿ ಅಧ್ಯಕ್ಷರಾಗಿ ಒಂದೂ ಹಕ್ಕುಪತ್ರ ನೀಡಿಲ್ಲ. ಶೂನ್ಯ ಸಾಧನೆಯ ಶೂರ ಶಾಸಕ ಬೇಳೂರು, ಶೂನ್ಯ ಸಾಧನೆಯ ಕೀರ್ತಿ ಶಾಸಕರಿಗೆ ಸಲ್ಲುತ್ತದೆ ಎಂದು ದೂರಿದರು.
ಸಾಗರದಲ್ಲಿ ಸರ್ವೆ ಮಾಡೋದು ಬಾಕಿ ಉಳ್ಕೊಂಡಿದೆ. ಅದನ್ನ ಶಾಸಕನಾದ್ರೆ ಸಾಗರದ್ದು ಸರ್ವೆ ಮಾಡಿಸಿ ಅವರಿಗೆಲ್ಲ ಲೀಸ್ ಆಧಾರದಲ್ಲಿ ಅಥವಾ ಹಕ್ಕನ್ನ KPC ಇಂದ ಕೊಡಿಸುವಂಥದ್ದು, ಮರು ಹಕ್ಕನ್ನ ಕೊಡಿಸೋ ಅಂಥದ್ದನ್ನ ಆ ಮುಳುಗಡೆ ರೈತರಿಗೆ ಮಾಡ್ತೀನಿ ಅಂತ ಹೇಳಿ ಎಲ್ಲ ಕಡೆ ಮುಳುಗಡೆ ಭಾಗದಲ್ಲಿ ಭಾಷಣ ಮಾಡಕ್ ಬಂದ್ಬಿಟ್ಟು ನೀವು ಅದರ ಓಟನ್ನ ತಗೊಂಡು.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಪ್ರಮುಖರಾದ ರಮೇಶ ಹಾರೇಕೊಪ್ಪ, ಗಿರೀಶ್ ಗೂಳೆಹಳ್ಳಿ, ಕೊಟ್ರಪ್ಪ, ಸಂತೋಷ್ ಹಾಜರಿದ್ದರು. Ravi, 9 live news, Sagara.